ಸರ್ಕಾರ ಒಂದು ಆದೇಶವನ್ನು ಮಾಡಿ, ಆ ಆದೇಶದಲ್ಲಿ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯ ಇದನ್ನ ಚಿಕ್ಕಬಳ್ಳಾಪುರದಿಂದ ಬೇರ್ಪಡಿಸಿ ಕೋಲಾರ ಜಿಲ್ಲೆಯನ್ನು ಸ್ವತಂತ್ರವಾಗಿ ಮಾಡಲಿಕ್ಕೆ ತೀರ್ಮಾನ ಮಾಡಿ ಸರ್ಕಾರ ಕೋಲಾರ ಜಿಲ್ಲೆಯ 11 ಕ್ಷೇತ್ರಗಳಿಗೆ ಕ್ಷೇತ್ರ ವಿಂಗಡಣೆ ಮಾಡಬೇಕು ಅಂತೇಳಿ ಒಂದು ಆದೇಶವನ್ನು ಸಹಕಾರ ಸಂಘಗಳ ಜಂಟಿ ನಿರ್ದೇಶಕರು ಬೆಂಗಳೂರು ಪ್ರಾಂತ್ಯವರಿಂದ 29/10/2024 ನಮ್ಮ ಕೋಚಿಮುಲ್ನ MD ಆಗಿರ್ತಕ್ಕಂಥ ಗೋಪಾಲ ಸ್ವಾಮಿ ಅವರಿಗೆ ಬಂತು. 11 ಕ್ಷೇತ್ರಗಳನ್ನು ವಿಂಗಡಿಸಿ ಅದಾದ ನಂತರ ಸಭೆಯನ್ನು ಕರೆದು ಸಭೆಯಲ್ಲಿ ಮಂಡಿಸಿ ಅದರೊಟ್ಟಿಗೆ 30 ದಿವಸಗಳ ಕಾಲ ಸಾರ್ವಜನಿಕ ಆಕ್ಷೇಪಣೆಗಳನ್ನು ಕೋರಿ ಸ್ಥಳೀಯ ಪತ್ರಿಕೆಗಳಲ್ಲಿ ಪ್ರಕಟಣೆ ಹೊರಡಿಸಿ ಎಲ್ಲ ಕಚೇರಿಗಳ ನೋಟಿಸ್ ಬೋರ್ಡ್ಗಳಲ್ಲಿ ಅಂಟಿಸಿ ಅದಾದ 30 ದಿನಗಳ ನಂತರ ಯಾವುದೇ ಆಕ್ಷೇಪಣೆ ಬಾರದಿದ್ದಲ್ಲಿ ಅಥವಾ ಆಕ್ಷೇಪಣೆ ಬಂದಿದ್ದರೂ ಕೂಡ ಆ ಸಂಪೂರ್ಣ ಮಾಹಿತಿಯೊಂದಿಗೆ ಸಹಕಾರ ಸಂಘ ಜಂಟಿ ನಿರ್ದೇಶಕರು JR ಅವರು ಕಳಿಸಬೇಕು ಅಂತ ಪತ್ರವನ್ನು ಬರೀತಾರೆ. ಇಲ್ಲಿ MD ಆಗಿರ್ತಕ್ಕಂಥ ಗೋಪಾಲ ಸ್ವಾಮಿಯವರು ಉದ್ದೇಶಪೂರ್ವಕವಾಗಿ ಸರ್ಕಾರದ ಕಾನೂನನ್ನು ಗಾಳಿಗೆ ತೂರಿ ಇಲ್ಲಿ 30 ದಿವಸಗಳ ಕಾಲ ಯಾವುದೇ ಮೀಟಿಂಗ್ ಕರೆಯೋದಿಲ್ಲ, ಸಭೆ ಕರೆಯೋದಿಲ್ಲ, ಇದರೊಟ್ಟಿಗೆ ಯಾವುದೇ ನೋಟಿಸನ್ನು ಕೂಡ ಪ್ರಕಟಣೆ ಮಾಡೋದಿಲ್ಲ. ನಾನು ಈ ಹಿಂದೆ ದಿನಾಂಕ 15/11/24 ಒಂದು ಪತ್ರವನ್ನು ಕೊಟ್ಟಿದ್ದೇನೆ. ಆ ಪತ್ರ ಕೊಟ್ಟಾಗ ಏನು ಹೇಳಿದ್ದೇನೆ, ನಾನು ಕೂಡ ಕೋಲಾರ ಜಿಲ್ಲೆಯ ಒಬ್ಬ ಶಾಸಕ, ನನಗೆ ಕೋಲಾರ ತಾಲೂಕಿನ ಉತ್ತೂರು ಹೋಬಳಿ ಏನು ನಂದಿನಿ ಡೈರಿ ಇದೆ ಇವತ್ತು, ಆ ಡೈರಿ ಬರ್ತಕ್ಕಂಥದ್ದು ನನ್ನ ಕ್ಷೇತ್ರ bangarpet ಕ್ಷೇತ್ರ ಉತ್ತೂರು ಹೋಬಳಿಯಲ್ಲಿ.
ಡೈರಿ ನನ್ನಲ್ಲಿ ಬರ್ತಾ ಇದೆ. ಹಾಗಾಗಿ ನೀವು ಕ್ಷೇತ್ರ ವಿಂಗಡಣೆ ಮಾಡೋದ್ರಿಂದ, ನಾನೊಬ್ಬ bangarpet ಶಾಸಕನಾಗಿರೋದ್ರಿಂದ ಇದರೊಟ್ಟಿಗೆ ನಮ್ಮ ಜನಕ್ಕೆ ಕೂಡ, ನಮ್ಮ ರೈತ ಬಾಂಧವರು ಕೂಡ ಒಂದು ಕ್ಷೇತ್ರ ಅಂತ ಮಾಡಬೇಕು ಅನ್ನೋ ಉದ್ದೇಶದೊಂದಿಗೆ ಈ ಕ್ಷೇತ್ರ ವಿಂಗಡಣೆ ಮಾಡುವಾಗ ನನ್ನ ಗಮನಕ್ಕೂ ತನ್ನಿ, ಅದನ್ನು ಸಾರ್ವಜನಿಕ ಗಮನಕ್ಕೂ ತನ್ನಿ, ಸಾರ್ವಜನಿಕರ ಒಂದು ಅಭಿಪ್ರಾಯ, ನನ್ನ ಅಭಿಪ್ರಾಯ ಎಲ್ಲವನ್ನೂ ಕ್ರೋಢೀಕರಿಸಿ ಕ್ಷೇತ್ರ ವಿಂಗಡಣೆ ಮಾಡಿ ಅಂತೇಳಿ ಆಡಳಿತಾಧಿಕಾರಿಗಳು ಕೋಲಾರ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟರವರಿಗೆ ನಾನು ಪತ್ರವನ್ನು ಕೂಡ ನೀಡಿದ್ದೆ. ಆದರೆ MD ಆಗಿರ್ತಕ್ಕಂಥ ಗೋಪಾಲ್ ಸ್ವಾಮಿಯವರು ನನ್ನ ಪತ್ರವನ್ನು ಗಾಳಿಗೆ ತೂರಿದ್ರು, ಜಂಟಿ ನಿರ್ದೇಶಕರ ಆದೇಶವನ್ನು ಗಾಳಿಗೆ ತೂರಿದ್ರು. ಇದು ಯಾವುದನ್ನು ಮಾಡದೆ ಇವತ್ತು ಇವರು ತಟಸ್ಥವಾಗಿದ್ದುಬಿಟ್ರು. ಇದೇನಾಗುತ್ತೆ ಅಂದರೆ, ಈ ಒಂದು ಸರ್ಕಾರ ಕಾನೂನಿದೆ. ಇವರು ಏನು JR ಅವರಿಂದ ಪತ್ರ ಕಳಿಸ್ತಾರೆ, ಆ ಪತ್ರ ಕಳಿಸಿದ 30 ದಿವಸಗಳ ಒಳಗಾಗಿ ಯಾವುದೇ ಕ್ರಮ ತಗೊಳ್ಳದೇ ಇದ್ರೆ ಅದನ್ನ ಡೀಮ್ಡ್ ಅಂತ ಹೇಳ್ತಾರೆ. ಡೀಮ್ಡ್ ಅಂದ್ರೆ ತಟಸ್ಥವಾಗಿರೋದ್ರಿಂದ ನಿಮ್ಮ ಸಹಮತಿ ಇದೆ ಅಂತ ಭಾವಿಸಿ ಅವರು ಆದೇಶ ಮಾಡ್ತಾರೆ. ಬಹುಶಃ ಈ MD ಅವರು ಸುಮ್ಮನೆ ಇರ್ಲಿಕ್ಕೆ ಕಾರಣ ಆ ಒಂದು ಅವರ ಒಂದು ಕೂಟ ಅವರ ಪ್ರಭಾವ ಬೀರಿ ಇದು ತಟಸ್ಥ ಮಾಡಿರ್ಬೋದು ಅಂತೇಳಿ ನಾನಾದರೂ ಭಾವಿಸ್ತೇನೆ. ಇದನ್ನೇ ಬಂಡವಾಳ ಮಾಡಿಕೊಂಡ JR Ashwath Narayan ಅವರು ಇವತ್ತು ಏಕಾಏಕಿ ಕ್ಷೇತ್ರ ವಿಂಗಡಣೆ ಆಗಿದೆ ಅಂತೇಳಿ ಆದೇಶವನ್ನು ಮಾಡಿದ್ದಾರೆ. ಆದೇಶವನ್ನು ಮಾಡಿ ಅವರು ಕರೆಕ್ಟಾಗಿ 29/11ಕ್ಕೆ ತಮ್ಮ ಆದೇಶವನ್ನು ಕೊಟ್ಟು ಶೇಕಡ ಇದರಲ್ಲಿ ನಿಯಮ 14ರ ಅಡಿಯಲ್ಲಿ ನಾನು ಆದೇಶ ವಿಭಜನೆ ಮಾಡಿ ಆದೇಶ ಮಾಡಿದ್ದೇನೆ ಅಂತೇಳಿ ಆದೇಶವನ್ನು ಮಾಡಿದ್ದಾರೆ. ನಾನೇನು ಹೇಳ್ತೀನಿ, ಇದು ಏನು JR ಆದೇಶ ಮಾಡಿದ್ದಾರೆ, ಇದರಿಂದ ಅನೇಕ ಊಹಾಪೋಹಗಳಿದೆ. JR ಮಟ್ಟದಲ್ಲಿ ಕೋಟ್ಯಾಂತರ ವ್ಯವಹಾರ ಆಗಿದೆ ಅಂತ ಊಹಾಪೋಹ ಇದೆ, ನನಗೆ ಸಂಪೂರ್ಣ ಗೊತ್ತಿಲ್ಲ. ಇದರಲ್ಲಿ ಅನೇಕರು ಕೂಡ ಹಣದಕ್ಕೆ ಶಾಮೀಲಾಗಿದ್ದಾರೆ ಅನ್ನೋ ಒಂದು ಅನುಮಾನ ಕೂಡ ಇದೆ. ಏನೇ ಇದ್ರೂ ಕೂಡ ಇವತ್ತು ಈ ಕೋಲಾರ ಜಿಲ್ಲೆಯ ಜನರಿಗೆ ಮೋಸ ಮಾಡಿ, ಸಾರ್ವಜನಿಕರಿಗೆ ಮೋಸ ಮಾಡಿ, ಸಾರ್ವಜನಿಕರ ಆಕ್ಷೇಪಗಳನ್ನು ಪಡೆಯದೆ ಈ ಒಂದು ಕ್ಷೇತ್ರಗಳನ್ನು 11 ಕ್ಷೇತ್ರಗಳ ವಿಭಜನೆ ಮಾಡಿರ್ತಕ್ಕಂಥದ್ದು ಇದು ಕಾನೂನು ಬಾಹಿರ ಅಂತ ನಾನಾದರೂ ಭಾವಿಸ್ತೇನೆ. ಇಷ್ಟೇ ಇವತ್ತು MD ಅವರು ಜನರಿಗೆ, ಸಾರ್ವಜನಿಕರಿಗೆ, ಕೋಲಾರ ಜಿಲ್ಲೆಯ ರೈತ ಸಂಘಗಳ ಮತ್ತು ರೈತ ಸಹಕಾರಿ ಸಂಘಗಳ, ಅಲ್ಪ ಸಂಘಗಳಿಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶದಿಂದ ತಮ್ಮ ಪ್ರಭಾವಿತರನ್ನ, ತಮಗೆ ಬೇಕಾದವರನ್ನ ಮತ್ತೆ ಆಯ್ಕೆ ಮಾಡಲು ಸುಲಭವಾದ ರೀತಿಯಲ್ಲಿ ಒಂದು ಷಡ್ಯಂತ್ರ ರೂಪಿಸಿ, ಒಂದು ಪ್ಲಾನ್ನ ರೂಪಿಸಿ ಇವತ್ತು ಅವರು ಈ ಒಂದು ಕೆಲಸಕ್ಕೆ ಆ MD ಅವರನ್ನ ದುರುಪಯೋಗ ಪಡಿಸಿಕೊಂಡು ಸರ್ಕಾರದ JR ಅವರನ್ನು ಕೂಡ ದುರುಪಯೋಗ ಪಡಿಸ್ಕೊಂಡಿರ್ತಾರೆ. ಇದು ರೈತರಿಗೆ, ಹಾಲು ಉತ್ಪಾದಕರಿಗೆ, ಕೋಲಾರ ಜಿಲ್ಲೆಗೆ ಮಾಡಿದ ಮೋಸ ಅಂತ ನಾನಾದರೂ ಕೂಡ ಖಂಡಿಸ್ತೇನೆ. ಕೋಲಾರ ಜಿಲ್ಲೆಯಲ್ಲಿ ನಾನು ಒಬ್ಬ ಶಾಸಕನಾಗಿದ್ದೇನೆ. ನಾನು ಪತ್ರ ಕೊಟ್ಟರೂ ಕೂಡ ಸೌಜನ್ಯಕ್ಕಾದರೂ ಆ ವಿಂಗಡಣೆ ಮಾಡುವ ಸಂದರ್ಭದಲ್ಲಿ ನಮ್ಮ ಗಮನಕ್ಕೆ ತಾರದೆ ಇವತ್ತು ಈ ಒಂದು ಷಡ್ಯಂತ್ರವನ್ನು ಮಾಡಿದ್ದಾರೆ. ಇದನ್ನು ನಾವು ಯಾವತ್ತೂ ಕೂಡ ಯಾರೇ ಇದರ ಭಾಗಿಯಾಗಿದ್ದಾರೋ ಅವರ ಸ್ವಾರ್ಥಕ್ಕೆ ಆ ಒಂದು ಹಾಲು ಒಕ್ಕೂಟವನ್ನು ತನ್ನ ಸ್ವಂತಕ್ಕೆ ಬಳಸ್ಕೋಬೇಕು ಅಂತೇಳಿ ಇವತ್ತು ಈ ಕೆಲಸವನ್ನು ಮಾಡಿದ್ದಾರೆ. ಈ ಮೋಸ ಮಾಡಿರ್ತಕ್ಕಂಥ ಜಿಲ್ಲಾ ಮಟ್ಟದಲ್ಲಿ ಪಾಪ ಸಚಿವರಿಗೆ, ಜಿಲ್ಲಾ ಸಚಿವರಿಗೆ ಗಮನಕ್ಕೆ ಬಂದಿಲ್ಲ. ಅಷ್ಟಾಕೆ ಆಡಳಿತ ಅಧಿಕಾರಿ ಆಗಿರ್ತಕ್ಕಂಥ AC madam ಅವರು ಕೂಡ ಈ MD ಅವರು ಅದರ ಸಿಬ್ಬಂದಿ ಮೋಸ ಮಾಡಿದ್ದಾರೆ. ಅಂದ್ರೆ ಇದನ್ನೇ ಮೋಸ ಮಾಡ್ತಾರೆ ಅಂದ್ರೆ ಇನ್ನು ಎಷ್ಟು ಕುತಂತ್ರಗಳು ಕೋಚಿಮುಲ್ನಲ್ಲಿ ನಡೆದಿರ್ಬೋದು ಅಂತ ಊಹಿಸಲಿಕ್ಕೆ ನಾನು ಜನಕ್ಕೆ ಬಿಟ್ಕೊಡ್ತೇನೆ.